ಇವತ್ತು ಶನಿವಾರ ಶನೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಒಂದು ವಿಸಿಟ್ ಮಾಡೋಣ.
ನೋಡಿ, ಹೋಗ್ತಾ ಇದ್ದೀವಿ. ಮದ್ದೂರು ಹೈವೇ ರೋಡ್ ಇದು, ಮದ್ದೂರು ಬೆಂಗಳೂರು ರೋಡು. ಇಲ್ಲಿ ಕೊಪ್ಪ ಸರ್ಕಲ್ ಅಂತ ಬರ್ತದೆ. ಆ ಕೊಪ್ಪ ಸರ್ಕಲ್ ಲೆಫ್ಟ್ ಹೊಡಿಬೇಕು. ನೋಡಿ, ಲೆಫ್ಟ್ ತಿರ್ಕೊಂಡ್ವಿ. ಈ ಕಡೆ ಸ್ಟ್ರೈಟಾಗಿ ಹೋಗ್ತಾ ಇರಬೇಕು. ಹೋಗ್ತಾ ಹೋಗ್ತಾ ಮುಂದೆ ಒಂದು ಬ್ರಿಡ್ಜ್ ಕೂಡ ಬರ್ತಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ವ ಬ್ರಿಡ್ಜು, ಇದೇ ಬ್ರಿಡ್ಜ್ ಮೇಲೆ ಹೋಗ್ಬೇಕು. ಮಿಸ್ಸಾಗಿ ಕೆಳಗೆ ಹೋಗ್ಬಿಟ್ಟಿರ ಬೇರೆ ಹಳ್ಳಿಗೆ ಹೋಗ್ಬಿಡುತ್ತೆ. ಹಾಗೆ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ರೈಟಿಗೊಂದು ಲೆಫ್ಟ್ಗೊಂದು ಇರುತ್ತೆ. ಹಾಗೆ ಲೆಫ್ಟೇ ಟರ್ನ್ ಆಗಬೇಕು. ಅದೇ ಹೈವೇ ರೋಡಲ್ಲೇ ಹೋಗ್ತಾ ಹೋಗ್ತಾ ಅಲ್ಲಿ ನೋಡಿ ಕಾಣಿಸ್ತಿದೆ ಅಲ್ವಾ, ಅದೇ ಶನೇಶ್ವರನ ಸ್ವಾಮಿ ಟೆಂಪಲ್ಲು. ನೋಡಿ, ನಾವು ಬಂದ್ವಿ ಸ್ವಾಮಿ ದರ್ಶನ ಮಾಡೋದಕ್ಕೆ, ಖುಷಿ ಖುಷಿಯಿಂದ ಬಂದಿದ್ದೀವಿ. ಆ ಸ್ವಾಮಿನ ಯಾರು ಮಾಡಲಿ ಮಾಡದೇ ಇರಲಿ, ಅವನು ಯಾರನ್ನೂ ಕಾಡದೆ ಬಿಡಲ್ಲ ಅಲ್ವಾ. ಅದರಿಂದ ನಾವು ಸ್ವಲ್ಪ ಕಾಡ್ಬಿಟ್ಟು ಭಗವಂತ ಕಷ್ಟ ಕಳೆಯಪ್ಪ ಅಂತ ಕೇಳಬೇಕು. ಅದಕ್ಕೋಸ್ಕರ ಬಂದ್ವಿ. ತುಂಬ ದಿನ ಆಗಿತ್ತು ನೋಡಿ. ಅವು ಮೊದಲೇ ಒಂದು ವೀಡಿಯೋ ಮಾಡಿದ್ದೆ ರಶಲ್ಲಿ, ಬಟ್ ಅದಕ್ಕೆ ಫ್ರೀಯಾಗಿದ್ದಾಗ ಮಾಡೋಣ ಅಂದ್ಕೊಂಡು ಶನಿವಾರನೇ ಬಂದಿದ್ದೀನಿ. ಇಲ್ಲಿ ಏನು ಅಂಗಡಿ ಇದೆ, ಏನು ಬೇಕೋ ಅದು ತಗೊಂಡು ದೇವಸ್ಥಾನ ಕೊಡ್ಬೋದು. ಅಲ್ಲಿ ಆಂಜನೇಯನ ವಿಗ್ರಹ ಕೂಡ ಇದೆ. ಹಾಗೆ ಮುಂದೆ ಬಂದ್ವಿ. ನಮ್ಮ ಮನೆಯಿಂದ ಎಳ್ಳೆಣ್ಣೆ, ನಿಮಗೆ ಗೊತ್ತಿರೋದು ಶನೇಶ್ವರಂಗೆ ಎಳ್ಳೆಣ್ಣೆ ಅರ್ಪಿಸೋದು ಪದ್ಧತಿ. ಸ್ವಾಮಿಗೆ ಎಳ್ಳೆಣ್ಣೆ ಅಂದರೆ ಪ್ರಿಯ. ಎಣ್ಣೆ ಮಜ್ಜನ ಅಭಿಷೇಕ ಮಾಡ್ತಾರೆ, ನೀವು ಕೇಳಿದ್ದೀರಾ. ಅವನಿಗೆ ಎಳ್ಳೆಣ್ಣೆ, ಎಳ್ಳು ಸಕ್ಕರೆ, ಎಳ್ಳು ಬತ್ತಿ, ತುಳಸಿ ಇವೆಲ್ಲ ಇಷ್ಟವಾದದ್ದು. ಅದಕ್ಕೆ ನಾವು ಕೂಡ ನಮ್ಮಲ್ಲಿ ಏನೇ ನೋವಿದ್ರೂ ಅದನ್ನು ಕಳೆಯಪ್ಪ ಅಂತ ಕೇಳ್ಕೊಬೇಕಿತ್ತು. ಅದ್ರ ಜೊತೆ ತುಳಸಿ ಹಾಕ್ತಾಯಿದ್ವಿ. ತುಳಸಿ ಪ್ರಿಯ ಸ್ವಾಮಿ ಶನೇಶ್ವರ ಅಲ್ವಾ, ಅದಕ್ಕೆ ತುಳಸಿನ ಸ್ವಾಮಿಗೆ ಸಮರ್ಪಣೆ ಮಾಡಿ ಅರಿಶಿನ ಕುಂಕುಮ ಇಟ್ಟು ಆ ಸ್ವಾಮಿಗೆ ಹೂವು ಪುಷ್ಪ ಇಟ್ಟು ಅವನಿಗೆ ಎಳ್ಳೆಣ್ಣೆನ ಅವನಿಗೆ ಅರ್ಪಣೆ ಮಾಡಿದ್ರೆ ಆ ಸ್ವಾಮಿಗೆ ನಮಗೂ ಕೂಡ ಶಾಂತಿ ಆಗುತ್ತೆ, ಮೈಕೈ ನೋವಿದ್ರೆ ಕಮ್ಮಿ ಆಗುತ್ತೆ, ಆ ಭಗವಂತ ತೃಪ್ತಿ ಆಗ್ತಾನೆ ಅನ್ನುವಂಥ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿದೆ. ಅದರಿಂದ ನಾವು ಮನೆಯಿಂದ ತಂದಿರ್ತಕ್ಕಂಥ ಎಳ್ಳೆಣ್ಣೆನ ಆ ಸ್ವಾಮಿ ಮೇಲೆ ಅಭಿಷೇಕ ರೂಪದಲ್ಲಿ ಮಾಡಿದ್ವಿ. ಅಂದರೆ ಆ ಸ್ವಾಮಿಗೆ ಎಣ್ಣೆ ಮಜ್ಜನ ಮಾಡಿದ್ವಿ. ಅಲ್ಲಿ ಮೇಲ್ಗಡೆ ಅಲ್ಲಿ ಒಂದು ಒಂದು ಚೊಂಬು ಥರ ಇಟ್ಟಿರ್ತಾರೆ, ಅಲ್ಲಿ ಹಾಕಿದ್ರೆ ತೊಡ್ತಾ ಇರುತ್ತೆ. ಅದ್ರ ಜೊತೆಗೆ ನಾವು ಕೂಡ ಸ್ವಾಮಿ ಪಾದಕ್ಕೆ, ಆ ಸ್ವಾಮಿಯ ಕೈಗಳಿಗೆಲ್ಲ ಹಾಕಿದ್ವಿ. ಏನೋ ಒಂದು ಆನಂದ, ನಮ್ಮಲ್ಲಿರ್ತಕ್ಕಂಥ ನ್ಯೂನ್ಯತೆ ಏನಿದೆಯೋ ಅದೆಲ್ಲ ಕಳೆಯುತ್ತೆ ಅನ್ನುವಂಥ ನಂದು ನಂಬಿಕೆ. ನೋಡ್ತಾ ಇದ್ದೀರಾ, ಆ ಸ್ವಾಮಿಗೆ ಎಣ್ಣೆ ಅರ್ಪಿಸೋದು ಸಿಂಗ್ಣಾಪುರದಲ್ಲಿ ಎಣ್ಣೆ ಅರ್ಪಿಸ್ತಾರಲ್ವ, ಅದೇ ರೀತಿ ಇಲ್ಲೂ ಕೂಡ ಸ್ವಾಮಿಗೆ ಎಣ್ಣೆ ಸಮರ್ಪಣೆ ಮಾಡಿದ್ದಾಯಿತು. ಕಾಕ ವಾಹನದ ಜೊತೆಗೆ ಸ್ವಾಮಿ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಎಳ್ಳು ಬತ್ತಿ ಹಚ್ಚೋರು ಹಚ್ಬೋದು. ಹಾಗೆ ಒಂದು ಪ್ರದಕ್ಷಿಣೆ ಹಾಕ್ಬೇಕಲ್ವ ಸ್ವಾಮಿಗೆ ಅಂದ್ಬಿಟ್ಟು ಒಂದು ರೌಂಡು ಸ್ವಾಮಿಯ ಪ್ರದಕ್ಷಿಣೆ ಆ ದೇವಸ್ಥಾನದ ಸುತ್ತ ಹೊರಟಿದ್ದೇನೆ ಸ್ನೇಹಿತರೆ. ಗೋಪುರ ಅಂತೂ ಚೆನ್ನಾಗಿತ್ತು.
ಈ ಕಲಿಗಾಲದಲ್ಲಿ ಮುಖ್ಯವಾದ ದೇವರು ಶನೇಶ್ವರ. ಇವನು ಕಲಿಪುರುಷ ಅಂತಲೂ ಕರೀತಾರೆ, ದಂಡನಾಯಕ ಕರ್ಮಫಲದಾತನೂ ಅಂತ ಕರೀತಾರೆ. ಇವನ ಸನ್ನಿಧಾನದಲ್ಲಿ ಇವನು ಬಂದು ಸೇವೆ ಮಾಡೋದ್ರಿಂದ ಅವನು ಪುನೀತನಾಗಿ ಆ ಸ್ವಾಮಿ ನಮ್ಗೆ ಬೇಕಾದದನ್ನು ಕೊಡ್ತಾನೆ. ಆದರೆ ಒಂದು ಇವನು ಕೊಡಬೇಕು ಅಂದರೆ ಫಸ್ಟು ಕಷ್ಟನೇ ಕೊಡ್ತಾನೆ. ಕೆಲವ್ರಿಗೆ ಸುಖ ಕೊಟ್ಟು ಪರೀಕ್ಷೆ ಮಾಡ್ತಾನೆ, ಕೆಲವ್ರಿಗೆ ಕಷ್ಟ ಕೊಟ್ಟು ಕಷ್ಟದಲ್ಲೂ ನನ್ನ ಮಾಡಾರೋ ಅಥವಾ ಕಷ್ಟ ಕೊಟ್ಟ ಅಂತ ನಾನು ದೂರ ಹೋದರೋ, ಕಷ್ಟದಲ್ಲೂ ಬಂದು ನೀನು ಎಷ್ಟು ಕಷ್ಟ ಕೊಟ್ಟರು ನಿನ್ನ ಬುಡದೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿ ಆರಾಧನೆ ಮಾಡ್ತಾರೋ ಅಂತ ಪರೀಕ್ಷೆ ಮಾಡ್ತಾನೆ. ಅಂತ ಕಷ್ಟದಲ್ಲೂ ಪರೀಕ್ಷೆ ಮಾಡಿ ನೋಯಿಸ್ತಾನೆ. ಅಷ್ಟಾದ್ರೂ ಬಂದು ಬುಡದೆ ಪೂಜೆ ಮಾಡಿದ್ರೆ ಅಂಥವ್ರಿಗೆ ಎಲ್ಲವನ್ನೂ ಕೊಟ್ಟು ಕಾಪಾಡೋನೇ ಈ ಶನೇಶ್ವರ.
ನಾವು ಹಿಂದೆಗಡೆ ಬಂದ್ವಿ. ಸೊ ಹಿಂದೆಗಡೆ ನೋಡ್ತಾ ಇದ್ದೀರಾ, ಈಗ ಇಲ್ಲಿ ಸ್ವಾಮಿಯ ಪಾದ ಅಚ್ಚು ಇಟ್ಟಿದ್ದಾರೆ ಕಲ್ಲು ವಿಗ್ರಹದಲ್ಲಿ. ಹಾಗೆ ಇಲ್ಲಿ ಬಸವಪ್ಪನ ಸಾಕಿದ್ದಾರೆ ಸ್ವಾಮಿಗೆ. ಸೊ ಅದೊಂದು ಇದೆ ಈ ಕಡೆ. ಇಲ್ಲಿ ನೋಡ್ತಾ ಇರೋದು ಅನ್ನದಾನ ಸ್ನೇಹಿತರೆ.
ಇಲ್ಲಿ ಅನ್ನದಾನವೂ ಉಂಟು.
ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ಅನ್ನದಾನ ಸಮರ್ಪಣೆ ಕೂಡ ನಡೆಯುತ್ತೆ. ಕೆಲವರು ಅನ್ನದಾನಕ್ಕೆ ಹಣಕಾಸು ಕೊಡೋರಿದ್ರೆ ಕೊಡ್ಬೋದು, ಒಳ್ಳೆಯದು. ಇಲ್ಲಿ ನೋಡ್ತಾ ಇರೋದು ತಾರೆ ಮರ. ಆ ಪರಮಾತ್ಮ ತಾರೆ ಮರದಲ್ಲಿ ವಾಸವಾಗಿರ್ತಾರೆ ಅಂತ ಒಂದು ನಂಬಿಕೆ. ಇಲ್ಲಿ ನೋಡ್ತಾ ಇದ್ದೀರಿ ಬಸವೇಶ್ವರ ಸ್ವಾಮಿ, ಶನೇಶ್ವರಂಗೆ ಅಂತಲೇ ಬಸವೇಶ್ವರನ ನೇಮಕ ಆಯಿತು.
ಜೈ ಬಸವೇಶ್ವರ,
ನಾನು ಹತ್ರ ಹೋದರೆ ನನಗೆ ಗುದಕ್ಕೆ ಬರ್ತಾಯಿತ್ತು, ನನಗೆ ಭಯ ಆಗ್ತಾಯಿತ್ತು, ಇದೇನಪ್ಪ ಹಿಂಗೆ ಗುದ್ದುತ್ತೆ ಅಂತ.
ಜೈ ಪರಮಾತ್ಮ.
ದೂರ ನಿಂತ್ಕೊಂಡು ನಮಸ್ಕಾರ ಮಾಡಿಕೊಂಡೆ ಸ್ನೇಹಿತರೆ. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಹಾಗೆ ಸ್ವಾಮಿ ದರ್ಶನಕ್ಕೆ ಹೋಗ್ಬೇಕಲ್ವಾ, ಒಳಗಡೆ ಬಂದಿದ್ದೀನಿ.
ನೋಡ್ತಾ ಇರ್ತಕ್ಕಂಥ ಈ ವಿಡಿಯೋದಲ್ಲಿ ಇರ್ತಕ್ಕಂಥವರೇ ಶನೇಶ್ವರ, ದಂಡರೂಪಿ, ಕರ್ಮಫಲದಾತ, ನ್ಯಾಯಪುರುಷ ಈ ಸ್ವಾಮಿ.
ಇಲ್ಲಿ ನೋಡ್ತಾ ಇದ್ದೀರಾ ಈ ಶನೇಶ್ವರ ಎಂಥ ಅದ್ಭುತವಾದ ದರ್ಶನ ಅಂದರೆ ನನಗಂತೂ ಮೈ ರೋಮಾಂಚನ. ಸ್ವಾಮಿ ಅಲಂಕಾರನ ಅದ್ಭುತವಾಗಿ ಮಾಡಿದರು.
ಈ ಶನೇಶ್ವರನ ನಂಬಿದವರು ಸದಾ ಸತ್ಯದ ಧರ್ಮದ ಹಾದಿಯಲ್ಲಿ ನಡೀತಾ ಇದ್ರೆ ಅವನು ಯಾವತ್ತೂ ಕಷ್ಟ ಕೊಟ್ಟರು ಸುಖದ ದಾರಿನ ತೋರಿಸಿಯೇ ತೋರಿಸ್ತಾನೆ.
ತುಳಸಿಯೊಂದಿಗೆ ಪುಷ್ಪಾಲಂಕಾರ ಆಗಿತ್ತು ಸ್ನೇಹಿತರೆ. ಆ ಸ್ವಾಮಿ ದಂಡ ಹಿಡಿದು ಗದೆ ಹಿಡಿದು ಅವ್ನು ನಿಂತಿದ್ರೆ ಆ ಭಗವಂತ ಆಹಾ ಎಂಥ ಅದ್ಭುತ ಅನಿಸುವಂಗಿತ್ತು. ಆ shanidev ಇಡೀ ಜಗತ್ತನ್ನು ಪಾಲನೆ ಮಾಡ್ತಾರನೋ, ಸಮತೋಲನ ಕಾಪಾಡ್ತಾ ಇರ್ತಾ ಅಂತ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಅಂದ್ಕೊಂಡೆ. ಇಲ್ಲಿ ನೋಡ್ತಾ ಇರೋದು ಉತ್ಸವ ಮೂರ್ತಿ. ಹೊರಗಡೆ ಎಲ್ಲಾರು ತಗೊಂಡು ಹೋದರೆ ಆ ಉತ್ಸವ ಮೂರ್ತಿ ತಗೊಂಡು ಹೋಗ್ತಾರೆ. ನೋಡ್ತಾ ಇದ್ದೀರಾ, ಗೋಪುರ ಕೂಡ ತುಂಬ ಸೊಗಸಾಗಿತ್ತು ಸ್ನೇಹಿತರೆ. ಅಲ್ಲಿ ನೋಡ್ತಾ ಇದ್ದೀರಾ, ಇದು ಮುಳ್ಳು ಪಾದುಕೆ ಸಿಂಹಾಸನ. ದೇವರು ಸ್ವಾಮಿ ಆಹ್ವಾನ ಆದರೆ ಅದ್ರ ಮೇಲೆ ಕುಂತು ಹೇಳ್ತಕ್ಕಂಥ ಒಂದು ಪದ್ಧತಿ ಇದೆ ಸ್ವಾಮಿದು. ಹಾಗೆ ನೋಡ್ತಾ ಇದ್ದೀರಾ, ಸ್ವಾಮಿ ನೋಡ್ತಾ ನೋಡ್ತಾ ಮೈ ಮರ್ತೆ, ನನ್ನ ಕಷ್ಟಗಳೇ ಹೇಳ್ಬೇಕು ಅನ್ನೋದೇ ಮರ್ತ್ಬಿಟ್ಟೆ. ನಿಮ್ಮ ಕಷ್ಟಗಳೆಲ್ಲ ಕಳೀಲಿ, ಅವನು ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸತ್ಯ ಧರ್ಮ ಉತ್ತಮ ದಾರಿಲಿ ಹೋದರೆ ಆ ಭಗವಂತ ಕೈ ಹಿಡಿದು ಕಾಪಾಡ್ತಾನೆ.
ಅಂಥವನ್ನ ಪೂಜೆ ಮಾಡೋದ್ರಿಂದ ಯಾವ ತಪ್ಪು ಇಲ್ಲ. ತ್ರಿಮೂರ್ತಿಗಳು ನ್ಯಾಯ ಹೇಳೋಕ್ಕಾಗದೇ ಇರತಕ್ಕಂಥ ಸ್ಥಿತಿಲಿ ಈ ಶನಿ ಪರಮಾತ್ಮ ನ್ಯಾಯ ಹೇಳ್ದ. ಈ ನ್ಯಾಯಕ್ಕೋಸ್ಕರ, ಈ ಕರ್ಮಕ್ಕೋಸ್ಕರನೇ, ಸಮತೋಲನ ಈ ಜಗತ್ತನ್ನು ತೂಗಿಸೋಕ್ಕೋಸ್ಕರನೇ ಈ ಶನಿ ಪರಮಾತ್ಮ ಸೃಷ್ಟಿಯಾಗಿರೋದು. ಅದು ನಿಮ್ಗೆ ಗೊತ್ತಿರಲೂಬಹುದು. ಆ ಸ್ವಾಮಿಯ ಲೀಲೆಗಳು ನೋಡ್ತಾ ಇದ್ದರೆ, ಕೇಳ್ತಾ ಇದ್ದರೆ ಸಾವಿರಾರು ಅಲ್ವಾ? ಅದರಿಂದ ನಾನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲ ನಿಮಗೆ ಗೊತ್ತಿರುತ್ತೆ. ಅದು ಮುಗಿಸ್ಕೊಂಡು ಪಕ್ಕದಲ್ಲೇ ಆ ತಾಯಿ, ಶನೇಶ್ವರನ ತಾಯಿ ಛಾಯಾದೇವಿ ಅಮ್ಮ, ಅವ್ರನ್ನ ಬಂದು ನೋಡಿದೆ. ಅವರ ಅಲಂಕಾರ ಕೂಡ ಚೆನ್ನಾಗಿತ್ತು. ಆ ತಾಯಿ ಅಂದರೆ ನನಗೆ ಪಂಚಪ್ರಾಣ. ಆ ಜಗನ್ಮಾತೆ ಛಾಯಾದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳಿಕೊಂಡು ನಾನು ಮುಂದಕ್ಕೆ ಹೊರಟೆ ಸ್ನೇಹಿತರೆ. ಹರಳಿ ಮರ, ಅಶ್ವತ್ಥ ಮರನ ಪ್ರದಕ್ಷಿಣೆ ಹಾಕ್ಕೊಂಡು ಹಾಗೆ ಮುಂದೆ ಇಲ್ಲಿ ಆಂಜನೇಯ ಸ್ವಾಮಿ, ಪವನಪುತ್ರ ಶಿವಶಂಭೂತ ಶಿವಾಂಶನಾದ ಆಂಜನೇಯನ ದರ್ಶನ ಮಾಡಿಕೊಂಡು ಅವ್ರಿಗೂ ತುಳಸಿ ಇಟ್ಟು ಅವರನ್ನು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿಕೊಂಡೆ. ನನ್ನ ಭಾರ ಏನಿದ್ರು ಕಳಿಯಪ್ಪ ಅಂತ ಅವನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸ್ನೇಹಿತರೆ, ಹಾಗೆ ಒಂದು ಸ್ವಲ್ಪ ಹೊತ್ತು ಕುಂತ್ಕೊಳ್ಳುವ ಅಂತ ನಾನು ಹಳ್ಳಿ ಕಟ್ಟೆ ಹತ್ರ ಹೋದೆ ಸ್ನೇಹಿತರೆ. ಎಂಥ ಪ್ರಶಾಂತವಾಗಿದೆ ಅಂದರೆ, ಅಲ್ಲಿ ನೋಡ್ತಾ ಇದ್ದೀರಾ ತಾರೆ ಮರ, ಇಲ್ಲಿ ಅಶ್ವತ್ಥ ಮರ, ಇಲ್ಲಿ ಬಸವೇಶ್ವರ. ತುಂಬ ಖುಷಿಯಾಯಿತು ಸ್ನೇಹಿತರೆ. ಒಂದು ದೇವಸ್ಥಾನಕ್ಕೆ ಹೋದರೆ ಏನೋ ಒಂದು ಆನಂದ, ನಮ್ಮ ಮನೇಲಿ ಇರತಕ್ಕಂಥ ಕಷ್ಟಗಳ ಮರ್ತು ಬಿಡ್ತೀವಿ. ಖುಷಿ ಖುಷಿಯಾಗಿ ಇರಬೇಕು ಸ್ನೇಹಿತರೆ, ಖುಷಿನ ಎಲ್ಲರಿಗೂ ಹಂಚಬೇಕು ಸ್ನೇಹಿತರೆ. ಅದೇ ನಮ್ಮ ಜೀವನ ಆಗಿರ್ತದೆ. ಕಷ್ಟ ಎಷ್ಟೇ ಇರ್ಬೋದು, ನಾವು ಸುಖವಾಗಿ ಬದುಕಬೇಕು ಅಂದರೆ ಒಂದು ಭಕ್ತಿ ಅನ್ನೋದು ಇರಬೇಕು. ಎಲ್ಲ ಮುಗಿಸ್ಕೊಂಡು ಸ್ನೇಹಿತರೆ ನಾನು ಹೊರಟೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ ತಾರೆ ಮರ, ಇದ್ರ ಪ್ರಭಾವ ತುಂಬ ಅದ್ಭುತವಾಗಿರ್ತದೆ. ಇದನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಹೋಗಿ ಬರ್ತೀನಿ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.